ನಮಸ್ಕಾರ ಸ್ನೇಹಿತರೆ. ಒಂದ್ಸರಿ ಒಬ್ಬರು ಗುರುಗಳ ಹತ್ರ ಹೋಗಿ ಕೇಳಿದ್ರು, ಗುರುಗಳೇ ನಾನು ಎಲ್ಲರಿಗೂ ಸಹಾಯ ಮಾಡ್ತೀನಿ, ಆದರೆ ಒಬ್ಬರು ನನ್ನ ಸಹಾಯ ನೆನೆಸ್ಕೊಳ್ಳೋದೇ ಇಲ್ವಲ್ಲ. ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತೀನಿ, ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡ್ತೀನಿ, ಆದರೆ ಯಾರು ನಾನು ಹೆಲ್ಪ್ ಮಾಡ್ತೀನಿ ಅನ್ಕೊಳ್ಳೋದೇ ಇಲ್ವಲ್ಲ. ಒಂದೊಂದ್ಸರಿ ತೊಂದರೆ ಕೊಡ್ತಾರೆ ಅಷ್ಟೇ, ಹೆಲ್ಪ್ ಅಂತೂ ಯಾರು ನೆನೆಸ್ಕೊಳ್ಳೋದು ಇಲ್ಲ, ನಂಗೆ ಹೆಲ್ಪು ಮಾಡಲ್ಲ. ಏನು ಮಾಡೋದು ಗುರುಗಳೇ, ತುಂಬ ಬೇಜಾರಾಗಿದೆ ಮನಸ್ಸಿಗೆ ಅಂತ. ಗುರುಗಳು ಹೇಳಿದ್ರೆ, ಏನೋ ಯೋಚನೆ ಮಾಡಬೇಡ, ಒಂದು ಸಣ್ಣ ಹೆಲ್ಪ್ ಮಾಡಪ್ಪ, ನೋಡು ಅಲ್ಲಿ ಅಟ್ಟದ ಮೇಲೆ ಒಂದು ಪುಸ್ತಕ ಇಟ್ಟಿದ್ದೀನಿ, ತಗೊಳ್ತೀಯಾ? ಇರಿ ಗುರುಗಳೇ ಒಂದು ನಿಮಿಷ ತಗೊಳ್ತೀನಿ ಅಂತ ಹೋದ. ಅಟ್ಟ ಮೇಲ್ಗಡೆ ಇದೆ, ಹತ್ತಕ್ಕಾಗಲಿಲ್ಲ. ಗುರುಗಳೇ ಅದು ಎಟ್ಕಲ್ವಲ್ಲ, ಮೇಲಿದೆಯಲ್ಲ. ಸರಿಯಪ್ಪ, ಅಲ್ಲೊಂದು ಏಣಿ ಇದೆ ತಗೋ, ತೆಗೆದಿಟ್ಕೋ. ಸರಿ, ಹುಡುಕ್ದ, ಅಲ್ಲೊಂದು ಏಣಿ ಇತ್ತು, ಏಣಿ ತೊಗೊಂಬಂದ. ಏಣಿ ಮೇಲೆ ಹತ್ತಿ ಅಟ್ಟದ ಮೇಲೆ ಪುಸ್ತಕ ಇತ್ತಲ್ಲ ತೆಗೆದು ಗುರುಗಳ ಕೈಗೆ ಕೊಟ್ಟ. ಗುರುಗಳು ಹೇಳಿದ್ರು, ಆ ಏಣಿ ಸೈಡಲ್ಲಿ ಇಟ್ಬಿಡಪ್ಪ. ಸರಿ, ಏಣಿನ ಸೈಡಲ್ಲಿ ಇಟ್ಟ. ಗುರುಗಳು ಹೇಳಿದ್ರು, ನೋಡಪ್ಪ ಈಗ ನನಗೆ ತುಂಬ ಇಂಪಾರ್ಟೆಂಟ್ ಪುಸ್ತಕ ಇದು ಬೇಕಾಗಿತ್ತು, ಈ ಪುಸ್ತಕ ಮೇಲಿತ್ತಲ್ಲ, ಮೇಲಿರ್ಬೇಕಾದ್ರೆ ನೀನೇನು ಮಾಡಿದೆ ಹೇಳು, ಏಣಿ ತೊಗೊಂಡೆ ಅಲ್ವಾ, ಏಣಿ ನಿಂಗೆ ಹೆಲ್ಪ್ ಮಾಡ್ತಲ್ಲ ಪುಸ್ತಕ ತೊಗೊಳಕ್ಕೆ? ಹೌದು ಗುರುಗಳೇ, ನಿಜವಾಗ್ಲೂ ಏಣಿಯಿಂದ ಭಾಳ ಹೆಲ್ಪ್ ಆಯ್ತು ಬಿಡಿ. ಹಾಗಂತ ಅಂದ್ಬಿಟ್ಟು ಏಣಿನ ನೀನು ಎರಡೆರಡು ನಿಮಿಷಕ್ಕೂ ನೆನ್ಸ್ಕೊತಾ ಇರ್ತೀಯಾ? ಹೋದ ಕಡೆ ಎಲ್ಲ ಏಣಿ ಎತ್ಕೊಂಡು ಹೋಗ್ತೀಯಾ? ಇಲ್ಲ ಅಲ್ಲ, ಪುಸ್ತಕ ತೊಗೊಂಡ ತಕ್ಷಣ ಏಣಿ ಪಕ್ಕದಲ್ಲಿ ಇಟ್ಟೆ ಅಷ್ಟೇ. ನೆಕ್ಸ್ಟು ಏಣಿ ಬೇಕಾದಾಗ ಮಾತ್ರ ನೆನಪಾಗುತ್ತೆ ಅಲ್ವಾ? ಹಾಗೆ ನದಿ ದಾಟಬೇಕಪ್ಪ, ಬೋಟಲ್ಲಿ ಕುತ್ಕೋತೀವಿ, ಬೋಟೆ ಹೆಲ್ಪ್ ಮಾಡ್ತು. ಹಾಗಂತ ಬೋಟದೊಂದು ಫೋಟೋ ತಗೊಂಡು ಜೇಬಲ್ಲಿ ಇಟ್ಕೊಂಡು ಯಾವಾಗಲೂ ಅಯ್ಯೋ ಬೋಟೆ ಹೆಲ್ಪ್ ಮಾಡಿದೆ ಅಪ್ಪ, ಬೋಟೆ ಹೆಲ್ಪ್ ಮಾಡಿದೆ ಅಪ್ಪ ಅನ್ಕೋತೀಯಾ? ಇಲ್ಲ ಅಲ್ಲ, ಇದು ಪ್ರಪಂಚದ ನಿಯಮ. ನಮಗೆ ಸಹಾಯ ಮಾಡುತ್ತೆ ಅನ್ನೋ ಕಾರಣಕ್ಕೆ ಯಾವಾಗಲೂ ನೆನೆಸ್ಕೊಳ್ಳೇಬೇಕು ಅಂತೇನಿಲ್ಲ, ನೆನೆಸ್ಕೊಂಡ್ರೆ ಅದು ನಮ್ಮ ದೊಡ್ಡ ಗುಣ ಅಷ್ಟೆ. ಆದ್ದರಿಂದ ನೀನು ನಿನ್ನ ಗುಣ ಮರಿಬೇಡ, ನೀನು ಸಹಾಯ ಮಾಡ್ತಲೇ ಇರು. ಯಾರೋ ಕೆಲವರು ನಿನ್ನನ್ನು ಯಾವಾಗಾದರೂ ನೆನೆಸ್ಕೋಬೋದು, ಇನ್ನು ಕೆಲವರು ಅವಶ್ಯಕತೆ ಬಿದ್ದಾಗ ಮಾತ್ರ ನೆನೆಸ್ಕೋಬೋದು, ಇನ್ನು ಕೆಲವರು ನಿನ್ನನ್ನು ಮರ್ತೇ ಬಿಡ್ಬೋದು. ನಿನ್ನ ಗುಣ ಸಹಾಯ ಮಾಡೋದು, ನಿನ್ನ ಕೆಲಸ ನೀನು ಮಾಡೋ. ಬೇರೆಯವರು ನಿನ್ನನ್ನು ನೆನೆಸ್ಕೊಳ್ಬೇಕು, ಯಾವಾಗಲೂ ನಿನ್ನನ್ನು ನೆನೆಸ್ಕೊತಲೇ ಇರಬೇಕು, ಕೃತಜ್ಞತೆ ತೋರಿಸ್ತಲೇ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನೇ ಇಟ್ಕೋಬೇಡ. ಎಲ್ಲಿ ತನಕ ನಿನಗೆ ಈ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಲ್ಲಿ ತನಕ ನೀನು ದುಃಖದಲ್ಲೇ ಇರ್ತಿ. ಅದು ನೀನು ಒಳ್ಳೆ ಕೆಲಸ ಮಾಡು, ಆ ಏಣಿ ಮಾಡ್ತಲ್ಲ ಹಾಗೆ. ಆದ್ದರಿಂದ ಒಳ್ಳೆ ಕೆಲಸ ಮಾಡಿದ್ದನ್ನು ಅಲ್ಲೇ ಮರ್ತು ಬಿಡು, ಆವಾಗ ನೀನು ಸಮಾಧಾನವಾಗಿರ್ತೀಯ. ಪ್ರಪಂಚ ಇರೋದೇ ಹಿಂಗೆ, ಇದು ಸತ್ಯ. ಇದನ್ನು ಗಮನದಲ್ಲಿಟ್ಕೊಂಡ್ರೆ ಎಲ್ಲರೂ ಸುಖವಾಗಿರ್ತಾರೆ ಅಂತ ಹೇಳಿದ್ರು. ಎಷ್ಟೊಂದು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ, ನಮಗೂ ಈ ಕತೆ ಅನ್ವಯಿಸುತ್ತೆ ಅನ್ಸುತ್ತೆ ಅಲ್ವಾ? Thank you so much for listening.